sriramnavamiಯ ದಿನ ಯಾವುದೇ ಮಂದಿರಕ್ಕೆ ಹೋಗಲು ಸಾಧ್ಯವಾಗದೇ ಇದ್ದಲ್ಲಿ ಮನೆಯಲ್ಲಿಯೇ ಈ ಎರಡು ಕಾರ್ಯಗಳನ್ನು ಮಾಡುವುದನ್ನು ಮರೆಯಬೇಡಿ. ಮೊದಲನೆಯದು, ಮನೆಯಲ್ಲಿಯೇ ಈಶಾನ್ಯ ದಿಕ್ಕಿನಲ್ಲಿ ದೇವರ ಪೂಜೆ ಮಾಡಿ ದೇವರ ಸ್ಮರಣೆಯನ್ನ ಮಾಡುವುದು. ಅದೇ ರೀತಿ ಮನೆಯ ಪೂರ್ವ ದಿಕ್ಕಿನ ಗೋಡೆಯ ಮೇಲೆ ಉದಯಿಸುವ ಸೂರ್ಯನ ಚಿತ್ರ ಅಥವಾ ರಘುವಂಶಿ ಶ್ರೀರಾಮನ ಚಿತ್ರ ಇಲ್ಲವೇ ಶ್ರೀರಾಮಚಂದ್ರರ ದರಬಾರಿನ ಚಿತ್ರವನ್ನು ಹಾಕುವುದರಿಂದ ಮನೆಯಲ್ಲಿ ಎಲ್ಲ ಸಕಾರಾತ್ಮಕ ಕೆಲಸಗಳು ನಡೆಯುವವು. ಹಾಗೆ ಆರೋಗ್ಯದಲ್ಲಿಯೂ ಕೂಡ ಉತ್ತಮ ಬೆಳವಣಿಗೆಯನ್ನ ಕಾಣುವಿರಿ. ಎರಡನೆಯದಾಗಿ, ವಾಸ್ತು ದೋಷದಿಂದ ಮನೆಯಲ್ಲಿ ಸಮಸ್ಯೆಗಳು ಬರುತ್ತಿದ್ದರೆ ramnavamiಯ ದಿನ ಒಂದು ಪಾತ್ರೆಯಲ್ಲಿ ಗಂಗಾಜಲವನ್ನು ತೆಗೆದುಕೊಂಡು ಪೂರ್ವ ದಿಕ್ಕಿಗೆ ಶ್ರೀರಾಮಚಂದ್ರರ ಸಂರಕ್ಷಣಾ ಮಂತ್ರವನ್ನು ಪಠಿಸಬೇಕು. ಅಂದರೆ ಓಂ ಶ್ರೀಂ ಹ್ರೀಂ ಕ್ಲೀಂ ರಾಮಚಂದ್ರಾಯ ಶ್ರೀ ನಮಃ. ಈ ಮಂತ್ರವನ್ನು ಸುಮಾರು 108 ಬಾರಿ ಪಠಿಸಬೇಕು. ಆಮೇಲೆ ಪಾತ್ರೆಯಲ್ಲಿ ಇಟ್ಟ ಗಂಗಾಜಲವನ್ನು ಮನೆಯ ತುಂಬ ಸಿಂಪಡಿಸುವುದರಿಂದ ಗ್ರಹದೋಷ ಅಥವಾ ವಾಸ್ತುದೋಷ ದೂರವಾಗುವುದು.